ಯೇಸು ಸ್ವಾಮಿ ಜನಗಳನ್ನು ಸ್ವಸ್ಥಪಡಿಸುವಾಗ ಒಂದೇ ರೀತಿಯಲ್ಲಿ ಗುಣಪಡಿಸಲಿಲ್ಲ, ಅನೇಕ ಕಡೆಗಳಲ್ಲಿ ಅನೇಕ ರೀತಿಯಲ್ಲಿ ಗುಣಪಡಿಸಿದರು. ವಿಧವೆಯ ಮಗನು ಸತ್ತಾಗ ಆಕೆ ಚಟ್ಟವನ್ನು ಮುಟ್ಟಿ ಆತನನ್ನು ಎದ್ದೇಳುವುದಕ್ಕೆ ಹೇಳುತ್ತಾರೆ. ಪಾರ್ಶ್ವವಾಯು ರೋಗಿಗೆ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ನಿನ್ನ ಹಾಸಿಗೆಯನ್ನು ತೆಗೆದುಕೊಂಡು ಹೋಗು ಎಂದು ಹೇಳುತ್ತಾರೆ. ಕೆಲವರಿಗೆ ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿಯದೆ ಎಂದು ಹೇಳ್ತಾರೆ. ಇನ್ನು ಕೆಲವರಿಗೆ ತನ್ನ ಬಾಯಿಯ ಮಾತಿನಿಂದ ಸ್ವಸ್ಥಪಡಿಸುತ್ತಾರೆ. ಯೇಸು ಸ್ವಾಮಿಯ ಬೇರೆಲ್ಲ ಶಿಷ್ಯರುಗಳಿಗಿಂತ ಆತನ ಪ್ರಿಯ ಶಿಷ್ಯನಾದ ಯೋಹಾನನು ಯೇಸು ಸ್ವಾಮಿಯ ದೈವಿಕತ್ವವನ್ನು ಕುರಿತು ನಿಶ್ಚಲವಾದ ಪ್ರಕಟಣೆಯನ್ನು ಹೊಂದಿದ್ದನು ಮತ್ತು ಅದರ ಬಗ್ಗೆ ಹೆಚ್ಚಾಗಿ ಬರೆಯುತ್ತಾನೆ. ಯಾವ ಸುವಾರ್ತೆಗಳಲ್ಲೂ ಮತ್ತು ಪತ್ರಿಕೆಗಳಲ್ಲೂ ಬರೆಯದ ಕೆಲವೊಂದು ವಿಶೇಷ ಸಂಗತಿಗಳನ್ನು ಯೋಹಾನನು ಮಾತ್ರವೇ ಬರೆದಿದ್ದಾನೆ. ಉದಾಹರಣೆಗೆ ಯೇಸು ಸ್ವಾಮಿ ಹೇಳಿದ ನಾನೇ ಎಂಬ ಪದವಿರಬಹುದು, ಅಥವಾ ಯೇಸು ಸ್ವಾಮಿ ಮಾಡಿದ 7 ಅದ್ಭುತಗಳಿರಬಹುದು. ಇನ್ನೂ ವಿಶೇಷವೆಂದರೆ ಯೇಸು ಕ್ರಿಸ್ತನು ಮಾಡಿದ ಮೊದಲನೇ ಅದ್ಭುತವನ್ನು ಹಾಗೂ ಕೊನೆಯ ಅದ್ಭುತವನ್ನು ಬರೆದಿರುವ ಏಕೈಕ ವ್ಯಕ್ತಿ ಯೋಹಾನ ಮಾತ್ರ. ಅದರಲ್ಲಿ ಒಂದು ಸಂಭವ ಹುಟ್ಟು ಕುರುಡನಿಗೆ ಯೇಸು ಕ್ರಿಸ್ತನು ಕಣ್ಣು ಕೊಟ್ಟದ್ದು. ಇಲ್ಲಿ ವಿಶೇಷ ರೀತಿಯಲ್ಲಿ ಯೇಸು ಸ್ವಾಮಿ ಆತನನ್ನು ಗುಣಪಡಿಸಿದ್ದನ್ನು ನೋಡಬಹುದು. ಮೊದಲನೇದಾಗಿ ಯೇಸು ಸ್ವಾಮಿ ನೆಲದ ಮೇಲೆ ಉಗುಳಿ ಅದನ್ನು ಕೆಸರು ಮಾಡಿ ಆ ಕೆಸರನ್ನು ಅವರ ಕಣ್ಣುಗಳಿಗೆ ಹಚ್ಚುತ್ತಾರೆ. ಯೇಸು ಸ್ವಾಮಿ ಆತನನ್ನು ಹಾಗೆಯೇ ಗುಣಪಡಿಸಬಹುದಿತ್ತು, ಆದರೂ ಇಲ್ಲಿ ಒಂದು ವಿಧಾನವನ್ನು ಬಳಸುತ್ತಾರೆ. ಅದಕ್ಕೆ ಕಾರಣವೇನು? ಆದಿಯಲ್ಲಿ ದೇವರು ಆದಾಮನನ್ನು ಸೃಷ್ಟಿ ಮಾಡಿದಾಗ ನೆಲದ ಮಣ್ಣಿನಿಂದ ಕಲಸಿ ಅದಕ್ಕೊಂದು ಆಕಾರ ಕೊಟ್ಟು ಆನಂತರ ಅದರೊಳಗೆ ಶ್ವಾಸವನ್ನು ಇಟ್ಟರು. ಆಗ ಮನುಷ್ಯ ಬದುಕುವ ಜೀವಿಯಾದನು ಎಂದು ಸತ್ಯವೇದ ಹೇಳುತ್ತದೆ. ಅದೇ ಪ್ರಕಾರ ನೆಲದ ಮಣ್ಣನ್ನು ಕೆಸರು ಮಾಡಿ ಆತನ ಕಣ್ಣುಗಳಿಗೆ ಹಚ್ಚಿದ್ದನ್ನು ನಾವು ನೋಡಬಹುದು. ಇನ್ನೊಂದು ಬಹುಮುಖ್ಯ ಅಂಶ, ಈತನು ಕಣ್ಣಿದ್ದು ದೃಷ್ಟಿ ಇಲ್ಲದವನಲ್ಲ, ಇವನು ಹುಟ್ಟಿನಿಂದಲೇ ಹುಟ್ಟು ಕುರುಡನಾಗಿದ್ದಾನೆ. ಅಂದರೆ ಕಣ್ಣು ಗುಡ್ಡೆಯೇ ಕೆಲವರಿಗೆ ಇರುವುದಿಲ್ಲ, ಅಂಥವರನ್ನ ಹುಟ್ಟು ಕುರುಡ ಎಂದು ಕರೆಯುತ್ತೇವೆ. ಆ ಕುರುಡನು ಯೇಸುಸ್ವಾಮಿ ಹಚ್ಚಿದ ಕೆಸರನ್ನ ಶಿಲುವ ಕೊಳದಲ್ಲಿ ತೊಳೆದ ತಕ್ಷಣವೇ ಆತನ ಕಣ್ಣುಗಳು ಬರುತ್ತವೆ. ಇಲ್ಲದನ್ನು ಉಂಟು ಮಾಡುವ ಶಕ್ತಿ ತನಗಿರುವುದನ್ನು ಹಾಗೆ ತಾನೇ ಸೃಷ್ಟಿಕರ್ತ ಎಂಬುದನ್ನು ಕ್ರಿಸ್ತನು ಈ ಸಂದರ್ಭದಲ್ಲಿ ನಿರೂಪಿಸುತ್ತಿದ್ದಾರೆ. ಈ ಒಂದು ಘಟನೆ ಅನೇಕ ಆತ್ಮಿಕ ವಿಷಯಗಳನ್ನು ತಿಳಿಸಿಕೊಡುತ್ತದೆ. ಮೊದಲನೇದಾಗಿ, ಲೋಕಕ್ಕೆ ಕ್ರಿಸ್ತನು ಬೆಳಕಾಗಿದ್ದಾನೆ. ಅನೇಕ ವೇಳೆಗಳಲ್ಲಿ ನಮ್ಮ ಪಾಪವೆಂಬ ಕುರುಡುತನ ನಮ್ಮ ಆತ್ಮವನ್ನು ಆವರಿಸಿಕೊಂಡಾಗ ಆ ಬೆಳಕನ್ನು ನಾವು ಕಾಣಲು ಸಾಧ್ಯವಾಗುವುದಿಲ್ಲ. ಆ ಆತ್ಮನ ಕಣ್ಣುಗಳನ್ನು ತೆರೆದಾಗ ಮಾತ್ರವೇ ಕ್ರಿಸ್ತನ ದೈವಿಕತ್ವದ ಅರಿವು ನಮಗೆ ಉಂಟಾಗುವುದು. ಈ ಘಟನೆಯಲ್ಲಿ ಯೇಸು ಸ್ವಾಮಿ ಆ ವ್ಯಕ್ತಿಯ ಶಾರೀರಿಕ ಕಣ್ಣುಗಳನ್ನು ಮಾತ್ರವಲ್ಲ, ಆತನ ಆತ್ಮಿಕ ಕಣ್ಣುಗಳನ್ನು ತೆರೆಯುತ್ತಾರೆ. ಆ ವ್ಯಕ್ತಿಯನ್ನು ಎಲ್ಲರೂ ಹೊರಹಾಕಿದ್ದಾರೆಂದು ಯೇಸು ಕೇಳಿ ಅವನನ್ನು ಕಂಡು, ನೀನು ಮನುಷ್ಯಕುಮಾರನನ್ನು ನಂಬುತ್ತೀಯೋ ಎಂದು ಕೇಳುತ್ತಾರೆ. ಅದಕ್ಕಾತನು, ಯಾರು ಸ್ವಾಮಿ, ತಿಳಿಸಿದರೆ ಆತನನ್ನು ನಂಬುತ್ತೇನೆ ಅಂದಾಗ ಯೇಸು, ನೀನು ಅವನನ್ನು ಕಂಡಿದ್ದಿ, ನಿನ್ನ ಸಂಗಡ ಮಾತನಾಡುತ್ತಿರುವ ನಾನೇ ಅವನು ಎಂದು ತನ್ನನ್ನು ಪ್ರಕಟಪಡಿಸಿಕೊಳ್ಳುತ್ತಾರೆ. ಆಗ ಆ ವ್ಯಕ್ತಿ ಯೇಸುಸ್ವಾಮಿಗೆ ಅಡ್ಡ ಬೀಳುವುದನ್ನು ನಾವು ನೋಡಬಹುದು. ಯೇಸುಸ್ವಾಮಿ ಕುರುಡನಿಗೆ ಕಣ್ಣು ಕೊಡುವುದಕ್ಕಿಂತ ಮುಂಚೆ ಶಿಷ್ಯರು ಇವನು ಕುರುಡನಾಗಿ ಹುಟ್ಟಿರುವುದಕ್ಕೆ ಇವನು ಪಾಪ ಮಾಡಿದ್ದನೋ, ಇವನ ತಂದೆ ತಾಯಿಗಳು ಪಾಪ ಮಾಡಿದ್ದಾರೋ ಎಂದು ಕೇಳುವಾಗ ಯೇಸು ಹೇಳುತ್ತಾರೆ, ಇವನೂ ಪಾಪ ಮಾಡಲಿಲ್ಲ, ಇವನ ತಂದೆ ತಾಯಿಗಳು ಪಾಪ ಮಾಡಲಿಲ್ಲ, ದೇವರ ಕ್ರಿಯೆಗಳು ಇವನಲ್ಲಿ ತೋರಿ ಬರುವುದಕ್ಕೆ ಇದಾಯಿತು ಎಂದು. ಅಂದರೆ ಇಲ್ಲಿ ದೇವರ ಕ್ರಿಯೆ ಯಾವುದು? ಕುರುಡನಿಗೆ ಕಣ್ಣು ಬರೋದಲ್ಲವಾ? ಕಣ್ಣನ್ನು ಕೊಟ್ಟಿದ್ಯಾರು? ಕ್ರಿಸ್ತನಲ್ವಾ? ಅಂದರೆ ಕ್ರಿಸ್ತನೇ ದೇವರು ಎಂಬುದನ್ನು ತಿಳಿಸುತ್ತಿದ್ದಾರೆ.